ದಿನಾಂಕ 24-12-2025ನೇ ಬುಧವಾರದಂದು ಬೆಳಗ್ಗೆ 7 ಗಂಟೆಗೆ ನಗರದ ಪಾಂಡುರಂಗ ರುಕ್ಮಿಣಿ ಕಲ್ಯಾಣ ಮಂಟಪದಲ್ಲಿ ಸಂಸ್ಥಾಪನಾ ದಿನಾಚರಣೆ ಪ್ರಯುಕ್ತ ಲೋಕ ಕಲ್ಯಾಣಾರ್ಥಕವಾಗಿ ಧನ್ವಂತರಿ ಮಹಾಹೋಮ ಏರ್ಪಡಿಸಲಾಗಿದೆ. ತುಮಕೂರಿನ ಮೆಳೆಕೋಟೆ ಆಂಜನೇಯ ಸ್ವಾಮಿಯ ಪ್ರಧಾನ ಅರ್ಚಕರಾದ ಶ್ರೀನಿಧಿ ಶರ್ಮಾರವರು ನೆರವೇರಿಸಿಕೊಡುತ್ತಾರೆ. ಈ ಮಹಾ ಮಂಗಳಾರತಿ ಕಾರ್ಯಕ್ರಮದಲ್ಲಿ ಸಿರಾನಗರದ ಸಮಸ್ತ ನಾಗರಿಕ ಬಂಧುಗಳು, ಸದ್ಭಕ್ತರು ಧನ್ವಂತರಿ ಮಹಾಹೋಮದಲ್ಲಿ ಭಾಗವಹಿಸಿ ಭಗವಾನ್ ಶ್ರೀ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬೇಕೆಂದು ಟ್ರಸ್ಟ್ನ ಅಧ್ಯಕ್ಷರಾದ ಯೋಗಶ್ರೀ ಮಂಜುನಾಥ್ ಬಿ ತಿಳಿಸಿದರು. ಭಾಗವಹಿಸುವವರು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9066453453, 9749714634, 8105987443.
ಬರುವ 24ನೇ ತಾರೀಕು ಬುಧವಾರ, ಇವತ್ತಿನ 8 ದಿನಕ್ಕೆ ತುಮಕೂರಿನ ಮೆಳೆಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀನಿಧಿ ಶರ್ಮರವರು ಧನ್ವಂತರಿ ಮಹಾ ಹೋಮ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾರೆ. ಶಿರಾನಗರದ ಸಮಸ್ತ ನಾಗರಿಕ ಬಂಧುಗಳು ಹಾಗೆ ಎಲ್ಲ ಯೋಗ ಬಂಧುಗಳು ಈ ಧನ್ವಂತರಿ ಮಹಾ ಹೋಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧನ್ವಂತರಿ ಮಹರ್ಷಿಗಳ ಭಗವಾನ್ ಶ್ರೀ ವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ನಮ್ಮೆಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ ಟ್ರಸ್ಟ್ ಕೆಲಸ ನಿರ್ವಹಿಸ್ತಾ ಇದೆ. ನಿತ್ಯ ಯೋಗದ ಮೂಲಕ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕೆನ್ನುವಂಥ ನಮ್ಮೆಲ್ಲರ ಅನುಗ್ರಹ. 24ನೇ ತಾರೀಕು ಬುಧವಾರ ಬೆಳಗ್ಗೆ 7 ಗಂಟೆಗೆ ಧನ್ವಂತರಿ ಮಹಾ ಹೋಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶಿರಾನಗರದ ಕಾಳಿಕಾಂಬ ರಸ್ತೆಯಲ್ಲಿರುವ ಪಾಂಡುರಂಗ ರುಕ್ಮಿಣಿ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 7 ಗಂಟೆಗೆ ಮಹಾಹೋಮ ಜರುಗಲಿದೆ. ಸಮಸ್ತ ನಾಗರಿಕ ಬಂಧುಗಳು ಈ ಮಹಾಹೋಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಟ್ರಸ್ಟ್ ವತಿಯಿಂದ ವಿನಂತಿಯನ್ನು ಮಾಡಿಕೊಳ್ತೀನಿ.